ರೈತರ ಕೃಷಿ ಭೂಮಿ ಮೇಲೆ KIADB ಕಣ್ಣು ಬಿದ್ದಿದೆ. ರೈತರ ಪ್ರತಿಭಟನೆಯನ್ನು ಕೂಡ ರೈತರು ಮಾಡಿದ್ದಾರೆ. ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಸುತ್ತಮುತ್ತ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಹಂದೇನಹಳ್ಳಿ ಇದು. ಲೋಕಸಭೆ ಚುನಾವಣೆ ಘೋಷಣೆ ದಿನವೇ ನೋಟಿಫಿಕೇಶನ್ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ರೈತರ ಅಭಿಪ್ರಾಯ ಪಡೆದಿದೆ, ಅಕ್ರಮವಾಗಿ ನೋಟಿಫಿಕೇಶನ್ ಹೊರಡಿಸಲಾಗಿದೆ. ಭೂಸ್ವಾಧೀನಕ್ಕೆ ಪ್ರಾಥಮಿಕ ಹಂತದ ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಸುಮಾರು ಆರು ಹಳ್ಳಿಗಳ ಆರುನೂರು ಎಕರೆ ಜಾಗ ಇಲ್ಲಿ ಇಲ್ಲಿ ನೋಟಿಫಿಕೇಶನ್ ಆಗಿರುವಂಥದ್ದು. ಈ ಒಂದು ಕಾರಣಕ್ಕೆ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥ ದೃಶ್ಯಾವಳಿಗಳನ್ನ ನೀವಿಲ್ಲಿ ಗಮನಿಸ್ತಾ ಇರಬಹುದು. ಅವೈಜ್ಞಾನಿಕವಾಗಿ ನೋಟಿಫಿಕೇಶನ್ ಹೊರಡಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಫಲವತ್ತಾದಂಥ ಭೂಮಿ, ರೈತರ ಭೂಮಿಗಳನ್ನ ಬರಡು ಅಂತೇಳಿ ಉಲ್ಲೇಖವನ್ನ ಮಾಡಲಾಗಿದೆ. ರೈತರ ಅಭಿಪ್ರಾಯವನ್ನೇ ಇಲ್ಲಿ ಪಡೆದಿಲ್ಲ, ಅಕ್ರಮವಾಗಿ ನೋಟಿಫಿಕೇಶನ್ ಮಾಡಲಾಗಿದೆ. ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಯನ್ನ ಬಿಟ್ಕೊಡೋದಿಲ್ಲ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ರೈತರು ಈ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ರೈತರ ಹೋರಾಟಕ್ಕೆ, ರೈತ ವಿರೋಧಿ ಭೂ ಸ್ವಾಧೀನಕ್ಕೆ, ರೈತ ವಿರೋಧಿ ಭೂ ಸ್ವಾಧೀನಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ ಹೋರಾಟ, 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 ಹೋರಾಟ ಬರಲಿ.
ಮುಂದಿನ ಹೋರಾಟ ನಾವು ಹೋರಾಟ ಸಮಿತಿಯನ್ನು ಈಗಾಗಲೇ ರೂಪಿಸಿದ್ದೀವಿ. ಮುಂದಿನ ಸಭೆಯನ್ನು ಇಷ್ಟರಲ್ಲಿ ಕರೆದು ಆ ಕಾರ್ಯಕಾರಿ ಸಮಿತಿಯನ್ನು ರೂಪಿಸಿ ಯಾವುದೇ ಕಾರಣಕ್ಕೂ ನಾವು ರೈತರು ಭೂಮಿಯನ್ನು ನೀಡಲ್ಲ. ಅತ್ಯಂತ ನಮ್ಮ ಹುಡುಗ ಹೇಳ್ತಾ ಇದ್ದ, ಅತ್ಯಂತ ಫಲವತ್ತತೆಯಾದ ಭೂಮಿ ಇದು, ನಮ್ಮ ಜೀವನಾಧಾರವಾಗಿರ್ತಕ್ಕಂಥ ಭೂಮಿ. ನಮ್ಮ ಕೆ ಡಿ ಅವರು ಸ್ವಲ್ಪ ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ, ತಾವು ಪತ್ರಕರ್ತರು ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಇಲ್ಲಿ ನಮ್ಮ ಪಕ್ಕದಲ್ಲಿ ಇನ್ಫೋಸಿಸ್ ಅವರು ಸುಮಾರು ನಾನ್ನೂರೈವತ್ತು ಐನೂರು ಎಕರೆ ಜಮೀನಿದೆ. ಹದಿನೈದು ವರ್ಷ ಆಗಿದೆ ಅವರು ಭೂಮಿಯನ್ನು ಕೊಂಡು ಇದುವರೆಗೂ ಕೈಗಾರಿಕೆ ಅಭಿವೃದ್ಧಿ ಮಾಡಿಲ್ಲ. ಅಂಥ ಭೂಮಿಯನ್ನು ಕೈಗಾರಿಕೆ ಅವರು ಕೇವಲ ವಸತಿ ನೆಲೆಗಳಿಗೆ ವಿಷಯ ಇಟ್ಕೊಂಡು ಡೆವಲಪರ್ಗಳೆಲ್ಲ ಇದರಲ್ಲಿ ಭಾಗಿದಾರರಾಗಿದ್ದಾರೆ. ಮೊದಲು ಅಂತ ಇನ್ಫೋಸಿಸ್ ನಾರಾಯಣಮೂರ್ತಿ ಅವರ ಜಮೀನನ್ನು ಅಕ್ವಿಷನ್ ಮಾಡಿಕೊಂಡು ಅದನ್ನು ಕೈಗಾರಿಕೆಗೆ ನೀಡಲಿ. ಯಾಕೆ ರೈತ ಇವತ್ತು ಕೈಗಾರಿಕೆಗೆ ಪೂರಕವಾಗಿರ್ತಕ್ಕಂಥ ಬೆಳೆ ಮಾಡ್ತಾ ಇದ್ದೇವೆ. ಕೈಗಾರಿಕೆಗೆ ಮೂಲಾಧಾರವಾದ ರಾ ಮೆಟೀರಿಯಲ್ಸ್, ಮೂಲ ಉತ್ಪನ್ನಗಳು ಕೈ ನಾವು ರೈತರೇ ಬೆಳೀತಕ್ಕಂಥದ್ದು. ಅಂತ ರೈತರನ್ನ ಶೋಷಣೆ ಮಾಡಿ ರಾ ಮೆಟೀರಿಯಲ್ಸ್ ನಿರ್ಮಾಣ ಮಾಡಿ ಇವತ್ತು ದೇಶದಲ್ಲಿ.
ಕಳೆದ ಹದಿನೈದನೇ ತಾರೀಕು ಮಾರ್ಚ್ ಹದಿನೈದಕ್ಕೆ ಸರ್ಕಾರ ಒಂದು ಅಧಿಸೂಚನೆಯನ್ನು ಬಿಡುಗಡೆ ಮಾಡುತ್ತೆ. ಅದರಂತೆ ನಮ್ಮ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಕೆಲವೊಂದು ಗ್ರಾಮಗಳು ಎಸ್ಮೇಡಹಳ್ಳಿ, ಅಡ್ಗಾರ್ ಕಲ್ಲಹಳ್ಳಿ, ಬಿಕನಹಳ್ಳಿ, ಸೊಳ್ಳೆಪುರ ಮತ್ತು ಹಂದೇನಹಳ್ಳಿ ಇಷ್ಟು ಗ್ರಾಮಗಳ ಒಟ್ಟು ಆರುನೂರು ಎಕರೆ ಜಮೀನು ಸ ಆರುನೂರು ಎಕರೆ ಜಮೀನನ್ನ ಕೈಗಾರಿಕಾ ಪ್ರದೇಶ ಅಂತ ಘೋಷಣೆ ಮಾಡಿದ್ದೀವಿ ಅಂತ ಒಂದು ಅಧಿಸೂಚನೆಯನ್ನು ಬಿಡುತ್ತೆ. ಹದಿನೈದನೇ ತಾರೀಕು ಅಧಿಸೂಚನೆ ಹೊರಗಡೆ ಬರುತ್ತೆ. ನಮ್ಮ ಕೈಗೆ ಸಿಗುವಂಥದ್ದು ಹದಿನಾರನೇ ತಾರೀಕು. ಅಂದರೆ ಚುನಾವಣೆ ನೀತಿ ಸಂಹಿತೆ ಪ್ರಾರಂಭ ಆಗ್ತಾ ಇದ್ದ ಆಗ ಆಗೋ ದಿನ ನಮಗೆ ಅಧಿಸೂಚನೆ ಕೈಗೆ ಸಿಗುತ್ತೆ. ಆ ಅಧಿಸೂಚನೆ ಓದಿದ್ದ ನಮ್ಮ ರೈತರೆಲ್ಲ ದಿಗ್ಭ್ರಾಂತರಾಗ್ತಾರೆ. ಯಾಕಂತಂದರೆ ಅದರಲ್ಲಿ ಅವರು ಈ ಆರುನೂರು ಎಕರೆ ಜಮೀನಿನಲ್ಲಿ ಬಹುತೇಕ ಎಲ್ಲ ಬಂಜರು ಭೂಮಿ ಇದೆ, ಒಣಭೂಮಿ ಇದೆ, ಕೃಷಿ ಯೋಗ್ಯ ಯೋಗ್ಯ ಅಲ್ಲ ಅಂತ ಭೂಮಿ ಇದೆ, ಇದಕ್ಕೋಸ್ಕರ ಇದನ್ನು ಕೈಗಾರಿಕಾ ಪ್ರದೇಶ ಅಂತ ಒಂದು ಹೊರಡಿಸಿದ್ದಾರೆ, ಡಿಕ್ಲೇರ್ ಮಾಡಿದ್ದಾರೆ. ನಮಗೆಲ್ಲ ಶಾಕ್ ಆಗಿದ್ದು ಏನಕ್ಕೆ ಅಂತಂದರೆ, ಇಲ್ಲಿ ಮೂಲ ಕಸುಬು, ಇಲ್ಲಿನ ವಂಶ ವಂಶ ಪಾರಂಪರ್ಯವಾಗಿ ಮೂಲ ಕಸುಬು ಬಂದು ಇಲ್ಲಿ ಕೃಷಿ. ತೊಂಬತ್ತು.